Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತಿನ ಟಾಪಿಕ್ ಹೆಸರು ಶಾಕಿಂಗ್ ರಿಲೆವೇಷನ್, ಶಾಕಿಂಗ್ ಸುದ್ದಿಗಳು, ಶಾಕಿಂಗ್ ಮಾಹಿತಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ವಿಷಯದಲ್ಲಿ. ಬ್ಲಡ್ ಡೋನಾರ್ ಅಂದರೆ ರಕ್ತದಾನ ಮಾಡುವವನು, ಬ್ಲಡ್ ರಿಸೀವರ್ ಅಂದರೆ ರಕ್ತದಾನದಿಂದ ಬಂದಿರುವಂಥ ರಕ್ತ ತೆಗೆದುಕೊಳ್ಳುವವನು. ಓಕೆ, ಸಾಮಾನ್ಯವಾಗಿ ಆಕ್ಸಿಡೆಂಟ್ ಕೇಸಸ್ಸಲ್ಲಿ ತುಂಬ ರಕ್ತ ಹೋದವರಲ್ಲಿ, ಹಿಮೋಗ್ಲೋಬಿನ್ ಅತೀ ಕಡಿಮೆ ಆದವರಲ್ಲಿ, ಡ್ಯೂರಿಂಗ್ ಡೆಲಿವರಿ ಟೈಮಲ್ಲಿ ಪೋಸ್ಟ್ ಪಾರ್ಟಮ್ ಏನು ಹೆಮರೇಜು ಈ ಥರದ ಕೇಸಸ್ಸಲ್ಲಿ, ರಕ್ತಸ್ರಾವ ಅತಿ ಯಾವುದಾಗಿರುತ್ತೆ ಅಂಥ ಕೇಸಸ್ಸು, ಪ್ಲಸ್ ಹಿಮೋಗ್ಲೋಬಿನ್ ಯಾರಲ್ಲಿ ಕಡಿಮೆ ಇರುತ್ತೆ ಅಂಥವರಲ್ಲಿ ರಕ್ತ ದಾನದಿಂದ ತೆಗೆದುಕೊಂಡಿರುವಂಥ ರಕ್ತ ಹಾಕಿಸಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗುತ್ತೆ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂದರೆ ಅದು ರಕ್ತದಾನ ಅಂತ ಎಲ್ಲ ಕಡೆ ಹೇಳಲಾಗ್ತದೆ. ಅದರಲ್ಲಿ ಏನು ಸಂಶಯ ಕೂಡ ಇಲ್ಲ. ಯಾಕಂದರೆ ಎಷ್ಟೇ ಆಧುನಿಕ ವಿಜ್ಞಾನ ಮುಂದುವರೆದರೂ ಕೂಡ ಒಂದೇ ಒಂದು ಹನಿ ರಕ್ತ ನೀವು ಲ್ಯಾಬಲ್ಲಿ ರೆಡಿ ಮಾಡೋಕ್ಕೆ ಬರಲ್ಲ. ಈ ಪ್ರಕೃತಿನೇ ರಕ್ತ ತಯಾರು ಮಾಡುತ್ತೆ ನಮ್ಮ ದೇಹದಲ್ಲಿ ನಾವು ತಿನ್ನುವಂಥ ಆಹಾರದಿಂದ. ಅದನ್ನು ನೀವು ಯಾವುದೇ ಮೆಕ್ಯಾನಿಸಮಿಂದ, ಯಾವುದೇ ಮಷೀನಿಂದ ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ರಕ್ತ ಅಂದರೆ ರಕ್ತ ಅಲ್ಲ, ಅದರೊಳಗಡೆ ಹಿಮೋಗ್ಲೋಬಿನ್ ಆಗಿರ್ಬೋದು, WBC ಆಗಿರ್ಬೋದು, ಲಿಂಫೋಸೈಟ್ಸ್ ಆಗಿರ್ಬೋದು, ಪ್ಲೇಟ್ಲೆಟ್ಸ್ ಆಗಿರ್ಬೋದು, ಪ್ಲಾಸ್ಮಾ ಆಗಿರ್ಬೋದು, ಇನ್ನೂ ಅನೇಕ ರೀತಿಯಾದ ಪೌಷ್ಟಿಕ ತತ್ವಗಳು ಮತ್ತು ಇಮ್ಯುನಿಟಿಯನ್ನು ಹೆಚ್ಚಿಗೆ ಮಾಡುವಂತಹ ರಕ್ತ ನಮ್ಮ ದೇಹದ ಎಲುಬಿನ ಏನು ಬೋನ್ ಮ್ಯಾರೋ ಅಂತೀವಿ, ಅಲ್ಲಿ ಅದೇ ಬೋನ್ ಮ್ಯಾರೋ ಏನಿದೆ ರಕ್ತ ತಯಾರಾಗುವಂಥ ಫ್ಯಾಕ್ಟ್ರಿ ಮಿತ್ರ. ಸೊ ಬ್ಲಡ್ ಟ್ರಾನ್ಸ್ಫ್ಯೂಷನ್ನಲ್ಲಿ ಏನೇನು ಶಾಕಿಂಗ್ ಮಾಹಿತಿಗಳಿದ್ದಾವೆ ಅಂತ ನಾನು ನಿಮ್ಮ ಮುಂದೆ ಇವತ್ತು ಬಿಚ್ಚಿಡ್ತೀನಿ. ಒಂದನೇದು ಬ್ಲಡ್ ರಿಸೀವರ್ಸ್ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಯಾರು ರಕ್ತ ತೆಗೆದುಕೊಳ್ಳುವಾಗ ಏನೇನು ಎಚ್ಚರಿಕೆ ವಹಿಸಬೇಕು ಅಂತ. 100 ಜನ HIV patient ಇದ್ದಾರೆ ಅಂದರೆ ಅದರಲ್ಲಿ 5 ಜನ ನಿರಪರಾಧಿಗಳು ಮತ್ತು ಅಮಾಯಕರಿರ್ತಾರೆ ಮಿತ್ರ. HIV ಅಂತ ಬಂದ ಕೂಡಲೇ ನಮ್ಮ ತಲೆಗೆ ಪ್ರಥಮವಾಗಿ ಬರುವಂಥ ವಿಷಯವೇ ಅನೈತಿಕವಾಗಿ ಸಂಬಂಧ ಅಥವಾ ಅಸುರಕ್ಷಿತ ಲೈಂಗಿಕ ಕ್ರಿಯೆ ಅಂತ. ಇದು 95% ಅದೇ ಇರ್ತದೆ, ಅದರಲ್ಲೇನು ಸಂಶಯ ಇಲ್ಲ. ಬಟ್ ಮಿಕ್ಕ 5% ಜನರಲ್ಲಿ ಅಮಾಯಕರು, ಯಾವುದೇ ರೀತಿಯಾದ ತಪ್ಪು ಮಾಡಿಲ್ಲ, ಅಧರ್ಮದ ಹಾದಿ ತುಳಿದಿಲ್ಲ, ಅನೈತಿಕವಾಗಿ ಏನೂ ಮಾಡಿಲ್ಲ, ಅಸುರಕ್ಷಿತವಾದ ಏನೂ ಮಾಡೇ ಇಲ್ಲ.
Still 5% people are getting HIV and HBsAg ಕೂಡ. HIV ಮತ್ತು HBsAg ಸಾಮಾನ್ಯವಾಗಿ ಎರಡು ವೈರಲ್ ಡಿಸಾರ್ಡರ್ಸು, ಎರಡು ಸ್ಪ್ರೆಡ್ ಆಗೋದು ಸೇಮು. HIVಗಿಂತ HBsAg spread ಆಗೋದು ಸ್ವಲ್ಪ ಜಾಸ್ತಿ ಫಾಸ್ಟ್ ಇರ್ತದೆ. But dangerous is HIV, okay. So ಹಾಗಾದರೆ ಹೇಗೆ ಬರುತ್ತೆ? ಏನೂ ತಪ್ಪೇ ಮಾಡಿಲ್ಲ ಅಂದರೆ ಹೇಗೆ ಬರುತ್ತೆ? ಬ್ಲಡ್ ಡೊನೇಷನ್ ಇಂದ ಅಲ್ಲಿ ಬಂದಿರುವಂಥ ರಕ್ತ ಟ್ರಾನ್ಸ್ಫ್ಯೂಷನ್ ಆದಾಗ ನೀವು ಕೇಳ್ಬೋದು, ರಕ್ತ ಯಾವಾಗ ಏನು ಡೊನೇಟ್ ಮಾಡುವಾಗ್ಲೂ ಚೆಕ್ ಮಾಡ್ತಾರೆ, ಚೆಕ್ ಮಾಡಿನೇ ತೊಗೊಳತ್ತಾರೆ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಕೆಲವು ಸಾರಿ ಟೆಸ್ಟಿಂಗ್ ಪ್ರೋಸೆಸ್ ಫೇಲ್ ಆಗ್ತದೆ, ಕೆಲವು ಸಾರಿ ಟೆಸ್ಟಿಂಗ್ ಪ್ರೊಸೀಜರ್ಸ್ ಫೇಲ್ ಆಗ್ತದೆ, ಅಥವಾ ಲ್ಯಾಬ್ ಟೆಕ್ನಿಷಿಯನ್ನ ನಿರ್ಲಕ್ಷ್ಯ ಅಥವಾ ಏನು ಒಂದು ಲೇಸಿನೆಸ್ಗೋಸ್ಕರ ಇರ್ಬೋದು, ಅಥವಾ ನಿರ್ಲಕ್ಷ್ಯ ಇರ್ಬೋದು, ಅಥವಾ ತಮ್ಮ ಮನ್ ವ್ಯಕ್ತಿಯ ತಪ್ಪಿನಿಂದ ಆಗಿರ್ಬೋದು, ಅಥವಾ ಲ್ಯಾಬ್ ಟೆಸ್ಟ್ ಏನು ಮೆಕ್ಯಾನಿಸಮ್ ಕಿಟ್ ಟೆಸ್ಟ್ ಇರ್ತದೆ, ಆ ಟೆಸ್ಟಲ್ಲಿ ಕೆಲವು ಸರಿ ಫೇಲ್ಯೂರ್ ಆಗ್ತದೆ ಮತ್ತು ಸೊ ಆಗ ಆ ವ್ಯಕ್ತಿ ಯಾರು ದಾನ ಮಾಡಿರ್ತಾನೆ, ಆ ವ್ಯಕ್ತಿಯ ರಕ್ತದಲ್ಲಿ HIV ಅಂಶ ಇರುವಂಥದ್ದು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆ ರಕ್ತ ಬ್ಲಡ್ ಬ್ಯಾಂಕಲ್ಲಿ ಶೇಖರಣೆ ಆಗುತ್ತೆ. ಅದು ಯಾರಾದರೂ ಹೋಗಿ ಟ್ರಾನ್ಸ್ಫ್ಯೂಷನ್, ಯಾಕಂದರೆ ಆಲ್ರೆಡಿ ಚೆಕ್ ಮಾಡಿದ್ದಿರುತ್ತೆ, ಅದನ್ನು ಮತ್ತೆ ಯಾರೂ ಚೆಕ್ ಮಾಡೋದಿಲ್ಲ. ಸೊ ಹೀಗಾಗಿ ಡೈರೆಕ್ಟ್ ತೆಗೆದುಕೊಂಡು ಹೋಗ್ತಾರೆ, ಹಚ್ತಾರೆ, ಟ್ರಾನ್ಸ್ಫ್ಯೂಷನ್ ಆಗುತ್ತೆ. 3 ವರ್ಷ, 4 ವರ್ಷ, 5 ವರ್ಷಗಳ ನಂತರ ಆ ವ್ಯಕ್ತಿಯಲ್ಲಿ ನಾನಾ ರೀತಿಯಾದ ಸಿಂಟಮ್ಸ್ ಏನಾದರೂ ಬಂದಾಗ ಯಾವುದಾದ್ರೂ ಒಬ್ಬ ವೈದ್ಯ ಆಲ್ ಟೆಸ್ಟ್, ಜನರಲ್ ಟೆಸ್ಟಲ್ಲಿ HBsAg, HIV, CBC ಎಲ್ಲ ಹಾಕಿದಾಗ ಆಗ ಅದು ಬಯಲಿಗೆ ಬೀಳುತ್ತೆ. ಅಲ್ಲಿವರೆಗೂ ಅವನ ಹೆಂಡತಿಗೂ ಬಂದಿರುತ್ತೆ. ಇಲ್ಲಿ ನೀವು ನಾನೇ ಈ ಥರದ ಕೇಸಸ್ಸು ನಾನೇ 10 ಕೇಸಸ್ ಕೇಳಿದ್ದೀನಿ, ಇನ್ನು ದೇಶದಲ್ಲಿ ಎಷ್ಟಾಗಲಿಕ್ಕೆಲ್ಲ ನೀವು ಲೆಕ್ಕ ಹಾಕ್ಕೊಳ್ಳಿ. ಸೊ ಆ ಕಾರಣಕ್ಕೆ ನಿಮಗೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದರೂ ಬ್ಲಡ್ ಬ್ಯಾಂಕಿಂದ ಬ್ಲಡ್ ಕೊಡುವಂತಹ ಪರಿಸ್ಥಿತಿಯಲ್ಲಾಯಿತು ಅಂದರೆ ಡಬಲ್ ಚೆಕ್ ಮಾಡಿಸಿ, ಕ್ರಾಸ್ ಚೆಕ್. ಆಲ್ರೆಡಿ ಅವ್ರು ಮಾಡಿರ್ತಾರೆ, ನೀವು ಕೂಡ ಏನು 300 ರೂಪಾಯಿ ಖರ್ಚಾಗುತ್ತೆ, ಇನ್ನೊಂದು ಸರಿ ಸ್ಯಾಂಪಲ್ ಕೊಟ್ಟು HIV, HBsAg ಎರಡು ಟೆಸ್ಟ್ ಮಾಡಿಸ್ಬಿಟ್ರೆ ಸೇಫರ್ ಸೈಡಲ್ಲಿ ಇರ್ತೀರ ನೀವು. ಸೊ ಇದು ಬಹಳ ಮುಖ್ಯವಾದ ವಿಷಯ, ನೀವು ಯಾವಾಗಲೂ ಕೂಡ ಗಮನ ಇಟ್ಕೋಬೇಕು. ಬ್ಲಡ್ ಡೊನೇಟ್ ಡೋನಾರಿಂದ ತೆಗೆದುಕೊಂಡಿದ್ದರೆ, ಈವನ್ ನಿಮ್ಮ ಫ್ಯಾಮಿಲಿ ಮೆಂಬರ್ ಇಂದನೂ ಕೂಡ ನೀವು ತೆಗೆದುಕೊಂಡಿದ್ದರೂ ಕೂಡ ಅದನ್ನು ಟೆಸ್ಟ್ ಮಾಡಿ. HIV ವಿಷಯದಲ್ಲಿ ಯಾರಿಗೂ ಕೂಡ ನಂಬಕ್ಕೆ ಹೋಗಬೇಡಿ. ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೆ ಅಂತ ಗೊತ್ತಿಲ್ಲ ಮಿತ್ರರೆ, ಇದು ಯಾವಾಗಲೂ ಕೂಡ ನೆನಪಿಟ್ಟುಕೊಳ್ಳಿ. ಇದು ರಿಸೀವರ್ಸ್ ಕತೆ ಆದರೆ ಈಗ ಡೋನಾರ್ಸ್ ಕತೆ ನಾನು ನಿಮಗೆ ಮಾಹಿತಿ ನೀಡ್ತೀನಿ ಮಿತ್ರರೆ. ಕೆಲವು ವರ್ಷಗಳ ಹಿಂದೆ ರಾಯಚೂರಲ್ಲಿ ನಾನು ಡ್ಯೂಟಿ ಮಾಡ್ತಿರ್ಬೇಕಾದ್ರೆ ಇವನ್ ಹೆಮೊರೇಜಿಕ್ ಡೆಂಗು ಆಗ್ತಾನೆ ಲಗ್ಗೆ ಇಟ್ಟಿತ್ತು. ನಾವು ಕೂಡ ಹೊಸದಾಗಿ ಆಗ್ತಾನೆ ಓದೋದು ಮುಗಿಸಿಬಿಟ್ಟು ಪ್ರಾಕ್ಟೀಸಿಗಂತ ಹೋಗಿದ್ವಿ. ಈಗ ಏನಿದೆ, ಹೆಮೊರೇಜಿಕ್ ಡೆಂಗು ಇವನ್ 10,000 5,000 ಪ್ಲೇಟ್ಲೆಟ್ ಕೌಂಟ್ ಬಂದರೂ ಕೂಡ ಹೆಮೊರೇಜ್ ಆಗೋದಿಲ್ಲ ಎಲ್ಲೂ, ಮೂಗಿಂದ ಇದರಿಂದ ಬಹಳ ರೇರ್ ಕೇಸಸ್ಸಲ್ಲಿ ಆಗುತ್ತೆ. ಬಟ್ ಅದು ಯಾವಾಗ ಹೊಸದಾಗಿ ಬಂದಿತ್ತು, ಸಾಮಾನ್ಯವಾಗಿ 2013 ಅಂತೀನಿ ನಾನು, 2000, ಸಾರಿ, ಹಾಂ, 2012 13ರಲ್ಲಿ ನಾನು ಅಲ್ಲಿದ್ದೆ. ಸೊ ಆ ಸಮಯದಲ್ಲಿ ಈವನ್ 40,000 30,000 ಪ್ಲೇಟ್ಲೆಟ್ ಕೌಂಟ್ ಬಂದರೂ ಕೂಡ ಸಡನ್ನಾಗಿ ಬ್ಲೀಡಿಂಗ್ ಆಗ್ತಾಯಿತ್ತು, ಮೂಗಿಂದ, ಈ ಮೂತ್ರದಿಂದ ಎಲ್ಲ ಆಗ್ತಾಯಿತ್ತು. ಸೊ ರಾಯಚೂರಲ್ಲಿ ಅಷ್ಟೊಂದು ಫೆಸಿಲಿಟೀಸ್ ಕಡಿಮೆ ಇರೋ ಕಾರಣಕ್ಕಾಗಿ ನಮ್ಮ ಡಾಕ್ಟರ್ ಶಿವರಾಜ್ ಪಾಟೀಲ್, ಈಗಿನ MLA ಏನಿದ್ದಾರೆ, ಆಗ ಅವರು ಅಂಡ್ರಲ್ಲಿ ನಾನು ಕೆಲಸ ಮಾಡ್ತಿದ್ದೆ, ಒಂದು 6 ತಿಂಗಳು ಮಾಡಿದ್ದೀನಿ. ಸೊ ಆವಾಗ ಸರ್ ಅಂದರು, "ತ್ರಿಮೂರ್ತಿ, ಹೆಮೊರೇಜಿಕ್ ಡೆಂಗು ಯಪ್ಪ, ಯಾರೂ ಇಲ್ಲ, ನೀನೇ ಹೋಗು ಆ್ಯಂಬುಲೆನ್ಸಲ್ಲಿ ಬಳ್ಳಾರಿವರೆಗೂ" ಅಂತ. ಸೊ ನಾನಂದೆ, "ಸರ್, ನಾನು ಈಗ ಹೊಸ್ದಾಗಿ ಫ್ರೆಷರ್ ಇದ್ದೀನಿ, ನನಗೇನು ನಾಲೆಜೇ ಇಲ್ಲ. ನೀವು ಹೋಗ್ಬಿಟ್ಟು ಡೆಂಗು, ಹೆಮೊರೇಜಿಕ್ ಡೆಂಗು, ಅದು ಫುಲ್ ಬ್ಲೀಡಿಂಗ್ ಆಗ್ತಾಯಿದೆ, ನಾನು ಏನು ಮಾಡಲಿ ಸರ್, ನನಗೆ ಏನು ನಾಲೆಜೇ ಇಲ್ಲ, ಅನುಭವನೂ ಇಲ್ಲ" ಅಂತ ಹೇಳಿದೆ. "ನೀನು ಸುಮ್ಮನೆ ಹೋಗಿ, ನಾವೆಲ್ಲ ನೇಸಲ್ ಪ್ಯಾಕ್ ಮಾಡಿ ಕಳಿಸ್ತೀವಿ" ಅಂತಂದರು. ಅದು ಆ್ಯಕ್ಚುಲಿ ಹೋಗಿರೋ ವಿಷಯ ಏನು ಅಂದರೆ, ಬಳ್ಳಾರಿಯಲ್ಲಿ ಪೇಷಂಟನ್ನು ಅಡ್ಮಿಟ್ ಮಾಡಿ ವಾಪಸ್ ಬರೋದು ಅಷ್ಟೇ ನಮ್ಮ ಕೆಲಸ. ಬಟ್ ಅಲ್ಲಿ ರಿಲೇಟಿವ್ಸಲ್ಲಿ ಯಾರೂ ಅಷ್ಟು ನಾಲೆಜಬಲ್ ಪರ್ಸನ್ ಇರಲಿಲ್ಲ. ಸೊ ಅವ್ರು ಅಂದರು, "ಸರ್, ನೀವೇ ಹೋಗಿ ಬ್ಲಡ್ ಬ್ಯಾಂಕಲ್ಲಿ ಹೋಗಿ ಪ್ಲೇಟ್ಲೆಟ್ ಕೌಂಟು ಅದು ಇದು ಬ್ಲಡ್ ಹಾಕೋದು ಎಲ್ಲ ಮಾತಾಡಿ" ಅಂತಂದರು. ನಾನು ಬಳ್ಳಾರಿಯಲ್ಲಿ ಒಂದು ಬ್ಲಡ್ ಬ್ಯಾಂಕಿಗೆ ಹೋದಾಗ, "ಸರ್, ಈ ಥರ ಬ್ಲಡ್ ಬೇಕಾಗಿದೆ, ಈ ಥರ ಗ್ರೂಪು ಹಿಂಗೆ ಹಿಂಗೆ" ಅಂತ ಹೇಳಿದಾಗ ಒಂದು ಲಿಸ್ಟೇ ಕೊಟ್ಟರು. ಪೂರ್ತಿ ಒಂದು ಡೈರಿನೇ ಇದೆ ಇಲ್ಲಿ. ಈ ಹೆಸರು, ಅವ್ರ ಫೋನ್ ನಂಬರು, ಗ್ರೂಪು, ಹೆಸರು, ಫೋನ್ ನಂಬರ್, ಗ್ರೂಪು. "ಸರ್, ಏನು ಸರ್ ಇದು ಪೂರ್ತಿ ಲಿಸ್ಟೇ ಇದೆ" ಅಂತಂದೆ. ಅಲ್ಲಿ ಏನಾಗುತ್ತೆ ಅಂದರೆ, actually blood donation is a business ಕೂಡ. ಕಾನೂನಿನ ಪ್ರಕಾರ ರಕ್ತದಾನ, ದುಡ್ಡಿಗಾಗಿ ರಕ್ತದಾನ ಮಾಡೋದು ಅಪರಾಧ. ಆದರೆ ತುಂಬ ಜನ ಮಾಡ್ತಾರೆ, ಹೊಟ್ಟೆ ತಿಪ್ಪಲು ಅಂತಾರೆ. ಬ್ಲಡ್ ಡೊನೇಟ್ ಮಾಡೋರು ವ್ಯಕ್ತಿ ಬಂದಾಗ ನಾನು ಕೇಳಿದೆ, "ಸರ್, ಇದು ಏನು ಹಿಂಗೆ ನಿಮ್ಮ ಲಿಸ್ಟ್ ಇಲ್ಲೇ ಇದೆ ಪರ್ಮನೆಂಟಾಗಿ, ಹೆಂಗೆ?" ಅಂತ. ಸೊ ಅವಾಗ ಹೇಳಿದರು, "ಸರ್, ನಾನು ತಿಂಗಳಲ್ಲಿ 5 ಸರಿ 6 ಸರಿ ಬ್ಲಡ್ ಡೊನೇಟ್ ಮಾಡ್ತೀನಿ" ಅಂತಂದರು. ಅದೇ ಹೆಂಗೆ ಸರ್, 5 ಸರಿ 6 ಸರಿ 4 ಸರಿ ಹೆಂಗೆ ಹೆಂಗೆ ಮಾಡ್ತೀರಾ? ಯಾಕಂದರೆ 1 ಪಾಯಿಂಟ್ ಬ್ಲಡ್ ಅಂದರೆ 450 ml ಬರುತ್ತೆ. So that is a business. ಹೊಟ್ಟೆ ತಿಪ್ಪಲ, ಏನೂ ಮಾಡೋಕ್ಕಾಗಲ್ಲ ಸರ್ ಅಂತಾರೆ. ಬೇರೆ ಬಿಸ್ನೆಸ್ ಮಾಡ್ತಾರೆ, ಅದ್ರ ಜೊತೆಲಿ ಇದು ಕೂಡ. ಸೊ 500, 600, 400 ಒಂದು ಸರಿ ಕೊಡ್ತಾರೆ ಅಂತಂದರು. ಸೊ ಈ ಥರದ್ದು ಬಿಸ್ನೆಸ್ ಕೂಡ ಇದ್ದಾವೆ ಅಂತ ನಾನು ಅವಾಗಲೂ ಕೂಡ ಶಾಕ್ ಆಯ್ತು ನನಗೆ. ಇದು ಒಂದನೇ ಶಾಕಿಂಗ್ ರೆವಲೇಷನ್. ಎರಡನೇದು, ಯಾವ ವ್ಯಕ್ತಿಯಲ್ಲಿ, ನಾನು ಹೀಗೆ ಒಬ್ಬರ ಬಾಯಿಂದ ಕೇಳಿರೋದು, ಯಾವ ವ್ಯಕ್ತಿಯಲ್ಲಿ ಆಲ್ರೆಡಿ HIV ಆಗಿದೆ, ಅವರಲ್ಲಿ ಒಂದು ಮೂಢನಂಬಿಕೆ ಇದೆ ಅಂತೆ. ಅದೇನು ಮೂಢನಂಬಿಕೆ ಅಂದರೆ, ರಕ್ತ ದಾನ ಮಾಡೋದ್ರಿಂದ ನಮ್ಮಲ್ಲಿರುವಂಥ HIV ವಾಸಿಯಾಗುತ್ತೆ, ಹಳೆ ರಕ್ತ ಹೋಗಿಬಿಟ್ಟು ಹೊಸ ರಕ್ತ ಉತ್ಪತ್ತಿ ಆಗಿಬಿಟ್ಟು ನಮ್ಮಲ್ಲಿರುವಂಥ HIV ರೋಗ ವಾಸಿಯಾಗುತ್ತೆ, ಕಡಿಮೆ ಆಗುತ್ತೆ ಅನ್ನುವಂಥ ಒಂದು ಮೂಢನಂಬಿಕೆ ಜನರಲ್ಲಿದೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಸೊ that person, ಆ ಥರದ ವ್ಯಕ್ತಿಗಳು ಪದೇ ಪದೇ ಬ್ಲಡ್ ಡೊನೇಟ್ ಮಾಡುವಂಥ ಇಟ್ಟುಕೊಂಡಿದ್ದಾರೆ. ಅಫ್ಕೋರ್ಸ್ ಅಕಸ್ಮಾತ್ ಟೆಸ್ಟಿಂಗಲ್ಲಿ ಪಾಸಿಟಿವ್ ಬಂದರೆ ತೆಗೆದುಕೊಳ್ಳೋದಿಲ್ಲ, ಅದರಲ್ಲಿ ಏನೂ ಸಂಶಯ ಇಲ್ಲ. What if testing procedure fails? ಯಾಕಂದರೆ ಸಾಮಾನ್ಯವಾಗಿ ಕಿಟ್ ಟೆಸ್ಟ್ ಮಾಡ್ತಾರೆ, ಎಲಿಸಾ ಟೆಸ್ಟ್ ಯಾರೂ ಮಾಡೋದಿಲ್ಲ ಅಲ್ಲೇ ಡೊನೇಷನ್ ಕ್ಯಾಂಪ್ಸಲ್ಲಿ. ಸೊ ಕಿಟ್ ಟೆಸ್ಟ್ ಮಾಡಿದಾಗ ಅಕಸ್ಮಾತ್ ಆ ಕಿಟ್ಟು ಫೇಲ್ ಇತ್ತು, ಅದು ಡಯಾಗ್ನೋಸ್ ಅಥವಾ ಡಿಟೆಕ್ಟ್ ಮಾಡೋದ್ರಲ್ಲಿ ವಿಫಲ ಆಯಿತು ಅಂದರೆ ಹೆಂಗೆ ಕತೆ ಅನ್ನೋದು ಇಲ್ಲಿ ವಿಷಯ. ಏನು ವಿಷಯ ಇಲ್ಲ, ಸ್ಪ್ರೆಡ್ ಆಗುತ್ತೆ HIV. So ಇದೊಂದು ಮೂಢನಂಬಿಕೆ HIVಯಲ್ಲಿ ಇರೋರಲ್ಲಿಯೂ ಕೂಡ ಇದೆ ಅಂತ ನಾನು ಕೇಳಿದ್ದೀನಿ. ಇನ್ನೊಂದು ಶಾಕಿಂಗ್ ಸುದ್ದಿ ಏನು ಅಂದರೆ, ಯಾವ ವ್ಯಕ್ತಿಯಲ್ಲಿ HIV ಇರುತ್ತೆ ಅಂಥ ವ್ಯಕ್ತಿಯಲ್ಲಿ ಕೆಲವು ವ್ಯಕ್ತಿಗಳಲ್ಲಿ ಸ್ಯಾಡಿಸ್ಟ್ ನೇಚರ್ ಇದ್ದುಬಿಟ್ಟು ನನಗೊಬ್ಬನಿಗೆ ಯಾಕೆ ಬರಬೇಕು, ಬೇರೆಯವರಿಗೂ ಬರಲಿ ಅನ್ನುವಂಥ ಒಂದು ಮನೋಭಾವನೆ ಅವರಲ್ಲಿರುತ್ತೆ ಅಂತ ನಾನು ಕೇಳಿಪಟ್ಟಿದ್ದೀನಿ ಕೆಲವರಲ್ಲಿ. ಸೊ ಇದು ಶಾಕಿಂಗ್ ರಿಲೆವೇಷನ್ಸು, ತುಂಬ ವಿಚಿತ್ರ ಅನಿಸುತ್ತೆ, ಬಟ್ ಇದು ಸತ್ಯ ಕೂಡ ಮಿತ್ರ. 100 HIV ಪೇಷಂಟಲ್ಲಿ ಒಬ್ಬರಿಗಾದರೂ ಆ ಥರ ಮೆಂಟಾಲಿಟಿ ಇರುತ್ತೆ ಅನ್ನೋದು ಕೂಡ ನಾನು ಕೇಳ್ಪಟ್ಟಿದ್ದೀನಿ. ನನಗೊಬ್ಬನಿಗೆ ಯಾಕೆ, ಮತ್ತೊಬ್ಬರಿಗೂ ಬರಲಿ ಅನ್ನೋದು, ಅಥವಾ ನನ್ನಲ್ಲಿದೆ ರಕ್ತದಾನ ಮಾಡೋದ್ರಿಂದ ಅದು ಹೊಸ ಹಳೆ ರಕ್ತ ಹೋಗಿಬಿಟ್ಟು ಹೊಸ ರಕ್ತ ಬರುತ್ತೆ ಅನ್ನುವಂಥ ಒಂದು ಮೆಂಟಾಲಿಟಿಯು ಕೂಡ ಇರುತ್ತೆ. ಸೊ HIV and HBsAg ರಕ್ತದಿಂದ ಬಹಳ ಈಸಿಲಿ ಸ್ಪ್ರೆಡ್ ಆಗುತ್ತೆ. HIV ಬಿಟ್ಟರೆ ತಾಯಿಯಿಂದ ಮಗುವಿಗೆ ಅಥವಾ ಡ್ರಗ್ ಅಡಿಕ್ಟ್ಸಲ್ಲಿ ನೀಡಲ್ ಶೇರಿಂಗಿಂದ, ಸೊ ಈ ರೀತಿ ಅದ. So final conclusion, blood donate ಯಾರು ಮಾಡ್ತಾ ಇದ್ದೀರಾ, ನೀವೇನಾದರೂ ಕೆಲವು ತಿಂಗಳುಗಳ ಹಿಂದೆ ಅನೈತಿಕ ಸಂಬಂಧ, ಅಸುರಕ್ಷಿತವಾದ ಲೈಂಗಿಕ ಕ್ರಿಯೆ ನಡೆಸಿದ್ರಿ ಅಂದರೆ ಬಿ ಕೇರ್ಫುಲ್. ನಿಮಗೆ ಬರೋದಲ್ಲದೆ ಮತ್ತೊಬ್ಬರಿಗೂ ಕೂಡ ಸ್ಪ್ರೆಡ್ ಮಾಡೋಕ್ಕೆ ಹೋಗಬೇಡಿ. ಯಾರು ಡೊನೇಟ್ ಮಾಡ್ತಾ ಇದ್ದಾರೆ, you also be careful. ತೆಗೆದುಕೊಂಡಾಗ ಹಾಕೋಕ್ಕಿಂತ ಮುಂಚೆ ಕ್ರಾಸ್ ವೆರಿಫೈ, ಡಬಲ್ ಚೆಕ್ ಮಾಡಿಸಿಬಿಟ್ಟು ಡೋನಾರ್ಗೆ, ರಿಸೀವರ್ಗೆ ಕೊಡೋದು ಒಂದು ಅಭ್ಯಾಸ ಮಾಡ್ಕೋಬೇಕು ಮಿತ್ರ. ಓಕೆ, ಸೊ ಈ ವಿಷಯ ನಿಮಗೂ ಕೂಡ ಬಹು ಉಪಯೋಗಿ ಅನಿಸಿದರೆ ಖಂಡಿತವಾಗೂ ಶೇರ್ ಮಾಡಲು ಮರಿಬೇಡಿ. ನಿಮ್ಮಲ್ಲೂ ಯಾವುದಾದ್ರು ದೈಹಿಕ, ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಗೊಂದಲಗಳು, ಪ್ರಶ್ನೆಗಳು, ಸಮಸ್ಯೆಗಳು, ಸೆಲ್ಫ್ ಹೆಲ್ತ್ ರಿಪೋರ್ಟ್ ಅನಲೈಸಿಸ್ ಮತ್ತು ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟ ಅನಲೈಸಿಸ್ ಏನಾದರೂ ಬೇಕಾದರೆ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ.